ಇವತ್ತು ಈ ಶಾಪಿಗೆ ನಾನು ನನ್ನ ಡ್ರೆಸ್ ಪೀಸ್ನ ಹೊಲಿಯೋ ಕೊಡೋಕೆ ಬಂದಿದ್ದೆ. ನಮ್ಮ ಯಜಮಾನ್ರಲ್ಲಿ ಸೀರೆ ನೋಡಿ ಚೆನ್ನಾಗಿದೆ, ತೊಗೊಳೋದಾದ್ರೆ ತಗೋ ಅಂದರು. ಈ ಚಾನ್ಸ್ ನಾವು ಮಿಸ್ ಮಾಡ್ಕೊಳಕ್ಕಾಗತ್ತಾ? ಸರಿ ಅಂತ ಯಾವುದು ಅಂತ ಸೆಲೆಕ್ಟ್ ಮಾಡೋಕೆ ಅವರಿಗೆ ಆಪ್ಷನ್ ಕೊಟ್ಟೆ. ಫಸ್ಟ್ ಟೈಮ್ ಯಾವುದೋ ಒಂದು ಸೀರೆ ಸೆಲೆಕ್ಟ್ ಮಾಡಿಕೊಟ್ರು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ ಯಾವ ಥರ ಪೋಸ್ ಕೊಡ್ತಿದ್ದಾರೆ ಅಂತ ದೊಡ್ಡದಾಗಿ, ಇವರೇ ತರಕಾರಿ ತೊಗೊಳೋರ್ ಥರ. ಇಲ್ಲಿ ಮಕ್ಕಳು ಆಟ ಆಡ್ತಿದ್ರು, ಅವರಿಗೋಸ್ಕರ ಕಾರ್ ತೊಗೊಬಂದು ಕೊಟ್ವಿ. ಆ ಚಿಕ್ಕ ಮಗು ಇದೆಯಲ್ಲ, ತುಂಬಾನೇ ಖುಷಿ ಪಡ್ತು ಕಾರ್ ನೋಡಿ. ಹಾಗೆ ಮನೆಗೆ ಹೊರಟ್ವಿ. ನಮ್ಮ ಯಜಮಾನ್ರು ನನಗೋಸ್ಕರ ಡೈಲಿ ಏನಾದರೂ ಸ್ಪೆಷಲ್ ಆಗಿ ಮಾಡ್ತಾನೆ ಇರ್ತಾರೆ. ಇವತ್ತು ಇವರಿಗೋಸ್ಕರ ನಾನು ಕೈಮಾ ಮತ್ತು ಮಟನ್ ಸಾಂಬಾರನ್ನ ಮಾಡ್ತಾ ಇದ್ದೀನಿ.
ಎಲ್ಲರ ಹುಡುಗರ ಲೈಫಲ್ಲೂ ಒಂದು ಆಸೆ ಅನ್ನೋದು ಇದ್ದೇ ಇರುತ್ತೆ. ಏನಪ್ಪ ಅಂದರೆ ಅವ್ರ ಹುಡುಗಿ ಜೊತೆ ಕಂಡಂಥ ಕನಸುಗಳೆಲ್ಲ ನಿಜ ಆಗಬೇಕು ಅಂತ. ಸೊ ನಾನು ನನ್ನ ಜೀವನದಲ್ಲಿ ಸಂಪಾದಿಸಿದ ಅತಿ ದೊಡ್ಡ ಸಂಪತ್ತಂದರೆ ಅದು ನನ್ನ ಹುಡುಗಿ ಮತ್ತು ಅವಳ ಪ್ರೀತಿ. ನನಗೆ ಮಟನ್ ಕೈಮಾ ಸಾಂಬಾರು ತುಂಬಾ ಇಷ್ಟ. ನನ್ನ ಹುಡುಗಿಗೆ ಮಾಡೋದಕ್ಕೆ ಬರೋದಿಲ್ಲ. ಯೂಟ್ಯೂಬ್ ನೋಡಿಕೊಂಡು ಮಧ್ಯಾಹ್ನ ಎರಡು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದು ಸಾಂಬಾರು ಮಾಡೋದಕ್ಕೆ, ಮುಗ್ದಿದ್ದು ಐದು ಗಂಟೆ. ಈ ಚಿಕ್ಕ ಚಿಕ್ಕ ಎಫರ್ಟೇ ನಿಮ್ಮ ಲೈಫ್ನಲ್ಲಿ ತುಂಬಾ ದೊಡ್ಡ ಡಿಫ್ರೆನ್ಸ್ ತರೋದು. ಇದು ನಿಮಗೆ ಚಿಕ್ಕದು ಅನ್ನಿಸ್ಬೋದು, ಬಟ್ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಎಷ್ಟಿರುತ್ತೆ ಅಂತ.
ಇವ್ರು ಕೈಮಾ ಸಾಂಬಾರು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ದಾಗ ನನಗೆ ನಿಜ ನಂಬೋಕ್ಕೆ ಆಗ್ತಿರ್ಲಿಲ್ಲ. ಎರಡು ಮೂರು ಸಲ ಕೇಳಿದೆ, ನಿಜವಾಗ್ಲೂ ಚೆನ್ನಾಗಿದೆಯಾ ಅಥವಾ ನನ್ನ ಖುಷಿಗೆ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ ಅಂತ. ಬಟ್ ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು. ಎಫರ್ಟ್ ಅಷ್ಟು ಹಾಕಿದ್ದಕ್ಕೂ ಒಂದು ಫಲಿತಾಂಶ ಸಿಕ್ತು ಅಂತ ಅನ್ನಿಸ್ತು ನನಗಾಗ. ಕೊಡಗಿ ಮಳೆಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ, ಆದರೆ ಮಳೆಯಲ್ಲಿ ನಿಲ್ಲುವ ಶಕ್ತಿಯನ್ನು ನಮಗೆ ಕೊಡುತ್ತದೆ. ಹಾಗೆಯೇ ಆತ್ಮವಿಶ್ವಾಸ ನಮಗೆ ಜಯವನ್ನು ತಂದು ಕೊಡದೇ ಇದ್ದರೂ ಕಷ್ಟ ಎದುರಿಸುವ ಶಕ್ತಿಯನ್ನು ನೀಡುತ್ತದೆ.